Hi hello ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಮೇಶ್. ಇವತ್ತು Gulbarga ಶ್ರೀರಾಮ್ ಆಟೋ ಮಾಲ್ನಲ್ಲಿ ಯಾವ ಯಾವ ವೆಹಿಕಲ್ಸು, ಎಷ್ಟು ವೆಹಿಕಲ್ಸು ನಾಳೆ ಶನಿವಾರ ಆಕ್ಷನ್ಗೆ ಬಂದಿದೆ ಅಂತ ನಿಮಗೆ ಒಂದು ತಿಳಿಸ್ಕೊಡಕ್ಕೆ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇವತ್ತು ತುಂಬ ವೆಹಿಕಲ್ಸು ಅಂದರೆ ಎಸ್ಪೆಷಲಿ ಟೂ ವೀಲರ್ಸ್ ಅಂತೂ ಸುಮಾರು ಬಂದಿದ್ದಾವೆ. ಒಳ್ಳೆ ಒಳ್ಳೆ ಟೂ ವೀಲರ್ಸ್, ಅದು ಮಾಡಲ್ ವೆಹಿಕಲ್ಸೇ ಟೂ ವೀಲರ್ ಬಂದಿದೆ. ನೋಡ್ತಾ ಇರಿ ಇಲ್ಲಿ ಪ್ಯಾಷನ್ ಪ್ರೋಗ್ಲು, ಹೀರೋ ವೆಹಿಕಲ್ಸು, ಬಜಾಜ್ ವೆಹಿಕಲ್ಸು, ಆಮೇಲೆ ಸ್ಕೂಟಿಗಳು, ಹೋಂಡಾ ಆಕ್ಟಿವಾಸು, ಸುಮಾರು ವೆಹಿಕಲ್ಸು ಇಲ್ಲಿ ಟೂ ವೀಲರ್ಗಳು ನಾಳೆ ಶನಿವಾರ ಆಕ್ಷನ್ಗೆ ಬಂದಿದೆ. ಒಟ್ಟೂನು ಎಲ್ಲ ವೆಹಿಕಲ್ಸು ಸೇರಿದ್ರೆ ನಾಳೆ ಶನಿವಾರ 80 ವೆಹಿಕಲ್ಸ್ಗಿಂತ ಹೆಚ್ಚಿಗೆ ನಿಮಗೆ ಹರಾಜಿಗೆ ಬಂದಿದೆ ಇಲ್ಲಿಗೆ. ಸೊ ನೋಡ್ಕೊಳ್ಳಿ, ಕಾರುಗಳು ಕೂಡ ಸುಮಾರು ಕಾರುಗಳು ಕೂಡ ನಾಳೆ ಆಕ್ಷನ್ಗೆ ಬಂದಿದೆ. yellow board cars ಇದಾವೆ, ವೈಟ್ ಬೋರ್ಡ್ ಕಾರ್ ಇದೆ ನೋಡಿ, ನೋಡ್ಕೊಳ್ಳಿ. ಶಿಫ್ಟ್ ಇದೆ, ಶಿಫ್ಟ್ ಡಿಸೈರ್ yellow board ಇದೆ. ಸೊ ಇವೆಲ್ಲನೂ ಇದಕ್ಕೆಲ್ಲನೂ ಡೀಟೇಲ್ಸ್ ಬೇಕು ಅಂದರೆ ನಾನು ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಕಾಂಟ್ಯಾಕ್ಟ್ ಮಾಡಿ ನೀವು ಗಾಡಿ ನಂಬರ್ ಹೇಳಿದ್ರೆ ಸಾಕು, ಅವರು ನಿಮಗೆ ಪೂರ್ತಿ ಡೀಟೇಲ್ಸ್ನ ಕೊಡ್ತಾರೆ. ಸೊ ಯಾಕಂದರೆ ನಾನು ಅಲ್ಲಿಗೆ ಹೋಗ್ಲಿಲ್ಲ, ಸೊ ನಿಮಗೆ ಇನ್ಫಾರ್ಮೇಷನ್ ಕೊಡೋಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ನಾನು ವಿಡಿಯೋದಲ್ಲೇ ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನೋಡ್ಕೊಳ್ಳಿ, ಸುಮಾರು ವೆಹಿಕಲ್ಸು, ಫಾರ್ಚುನರ್ ಕೂಡ ಬಂದಿದೆ, ಇನೋವಾ ಕ್ರಿಸ್ಟಾ ಬಂದಿದೆ, ರಿಡ್ಸ್ ಇದೆ, ಮಾರುತಿ ಶಿಫ್ಟ್ ಇದೆ, ಡಿಸೈರ್ಗಳಿದ್ದಾವೆ, ಯೆಲ್ಲೋ ಬೋರ್ಡ್ ಕಾರುಗಳಿದ್ದಾವೆ. 2020 ಮಾಡಲ್ಲು, 22 ಮಾಡಲ್, 23 ಮಾಡಲ್ ಕಾರುಗಳೆಲ್ಲನೂ ಇಲ್ಲಿಗೆ ಬಂದಿದ್ದಾವೆ. ಸೊ ಇಲ್ಲಿ ನೋಡ್ಕೊಳ್ಳಿ, goods vehicles. Shriram auto mall Gulbarga ಅಂದ್ರೇನೆ ಗೂಡ್ಸ್ ವೆಹಿಕಲ್ಸ್ಗೆ ಇಟ್ಟಿದ ಹೆಸರು. ಯಾಕಂದ್ರೆ ಇಲ್ಲಿ ಹೆವಿ ಗೂಡ್ಸ್ ವೆಹಿಕಲ್ಸ್, ಟಿಪ್ಪರ್ ಲಾರಿಗಳು, ಮತ್ತೆ ಏನೋ ಲಾರಿಗಳು, ಕ್ಯಾಂಟ್ರ್ಗಳು, ಐಷರ್ಗಳು, ಇವೆಲ್ಲನೂ ಗೂಡ್ಸ್ ವೆಹಿಕಲ್ಗೆ ತುಂಬಾ ತುಂಬಾನೇ ಇಲ್ಲಿ ಹೆಚ್ಚಾಗಿ ಬರ್ತವೆ. ಸೊ ದಯವಿಟ್ಟು ನಿಮ್ಗೆ ಯಾರಿಗಾದ್ರೂ ಸರಿ, Gulbarga ಸುತ್ತಮುತ್ತ ಇರೋರಾಗ್ಲೂ ಸರಿ, ಗೂಡ್ಸ್ ವೆಹಿಕಲ್ಸ್ ಬೇಕು ಅನ್ನೋರು ಬೆಂಗಳೂರಿಂದನೇ ಬೇಕಾದ್ರೆ ಹೋಗ್ಬೋದು. ಏನೋ ರಾತ್ರಿ ಹತ್ತಿದ್ರೆ ಬೆಳಗ್ಗೆ Gulbarga ಕ್ಕೆ ಹೋಗ್ಬೋದು. ಸೊ Gulbarga ಕ್ಕೆ ಹೋಗಿ ಅಲ್ಲಿ ಶ್ರೀರಾಮ್ ಆಟೋ ಮಾಲಲ್ಲಿ ಗೂಡ್ಸ್ ವೆಹಿಕಲ್ಸ್ ಅಂತೂ ತುಂಬಾ ತುಂಬಾನೇ ಜಾಸ್ತಿ ಇದಾವೆ. ಆದ್ರೂ ಕಡಿಮೆ ಪ್ರೈಸ್ಗೂ ಕೂಡ ನಿಮ್ಗೆ ಸಿಗುತ್ತೆ. ಆ ಎಲ್ಲ ಗಾಡಿಗಳ ಮೇಲೆ, ಮಾಡಲ್ ಇರೋ ಗಾಡಿಗಳ ಮೇಲೆ ನಿಮ್ಗೆ ಲೋನ್ ಕೂಡ ಸಿಗ್ತಾ ಇದೆ. ಸೊ ನೋಡ್ಕೊಳ್ಳಿ, ಎಲ್ಲ ಹೊಸ ಹೊಸ ಗಾಡಿಗಳೇ. ನಮ್ಮ ಬೆಂಗಳೂರಲ್ಲಿ ಯಾವುದೇ ಶ್ರೀರಾಮ್ ಆಟೋ ಮಾಲಲ್ಲಿ ಇಷ್ಟು ಗೂಡ್ಸ್ ವೆಹಿಕಲ್ಸ್ ನ ನೀವು ನೋಡಿರೋ ಚಾನ್ಸೇ ಇಲ್ಲ. ಅಷ್ಟು ಗೂಡ್ಸ್ ವೆಹಿಕಲ್ಸ್ ನಿಮ್ಗೆ Gulbarga ಶ್ರೀರಾಮ್ ಆಟೋ ಮಾಲಲ್ಲಿ ನಿಮ್ಗೆ ಸಿಗ್ತಾ ಇದಾವೆ. ಇಷ್ಟೇ ಅಲ್ಲ, ಇನ್ನೂನು ಮಿನಿ ಗೂಡ್ಸ್ ವೆಹಿಕಲ್ಸ್ ಕೂಡ ಇದೆ, ಅದು ಕೂಡ ತೋರಿಸ್ತೀನಿ. ಸೊ ಯಾರಾದ್ರೂ ಇಂಟ್ರೆಸ್ಟ್ ಇರೋರು ನಾಳೆ ಶನಿವಾರ Gulbarga ಶ್ರೀರಾಮ್ ಆಟೋ ಮಾಲ್ ಏನೋ ಹರಾಜು ಪ್ರಕ್ರಿಯೆ ನಡೀತಾ ಇದೆ. ಹೋಗೋರು ಇಂಟ್ರೆಸ್ಟ್ ಇರೋರು ಬೆಳಗ್ಗೆ 10 ಗಂಟೆಗೆಲ್ಲ ಅಲ್ಲಿಗೆ ಹೋಗ್ಬೇಕು. ಹೋಗಿ 20,000 ಏನೋ ಎಂಟ್ರಿ ಫೀಸ್ ಇರುತ್ತೆ, ಕಟ್ಬಿಟ್ಟು ಹೋಗಿ.
ಒಂದು ವೇಳೆ ನಿಮ್ಗೆ ಯಾವುದು ಗಾಡಿ ಇಲ್ಲ ಅಂದ್ರೆ, ಗಾಡಿ ಆಗ್ಲಿಲ್ಲ ಅಂದ್ರೆ, ನೀವು ಸಂಜೆ ಬರುವಾಗ ವಾಪಸ್ಸು ನಿಮ್ಮ ಅಮೌಂಟ್ ನಿಮ್ಗೆ ಕೊಡ್ತಾರೆ. ಇಲ್ಲಿ ನೋಡಿ, JCB ಕೂಡ ಸಿಗುತ್ತೆ. 2 JCB ಇದೆ. ಬೊಲೆರೋ ಹೇಳಿದ್ನಲ್ಲ, ಮಿನಿ ವೆಹಿಕಲ್ಸ್ ಇದೆ, goods vehicles, mini goods vehicles ಕೂಡ ಸುಮಾರು 10ರಿಂದ 20 ಗಾಡಿಗಳವರೆಗೂ ಇದು. ಟಾಟಾ AC ಇದೆ, ಮಹೇಂದ್ರ ಜೀತೋ ಇದೆ. ಮಹೇಂದ್ರ ಜೀತೋ ಗಾಡಿಗಳೇ ಸುಮಾರು 10 ವೆಹಿಕಲ್ಸ್ ಇದೆ. ಮತ್ತೆ ಟಾಟಾ ಎಸಿಗಳೊಂದು 10 ವೆಹಿಕಲ್ಸ್ ಇದೆ. ಲೈಲ್ಯಾಂಡ್ ದೋಸ್ತ್ ಒಂದು 10 ವೆಹಿಕಲ್ಸ್ ಇದೆ. ನಿಮ್ಗೆ ಯಾವ ವೆಹಿಕಲ್ ಬೇಕೋ ಆ ವೆಹಿಕಲ್ನ ನೀವು ಪರ್ಚೇಸ್ ಮಾಡ್ಬೋದು. Gulbarga ಸ್ಪೆಷಲ್ ಏನು ಅಂದ್ರೆ, Gulbarga ಚಾರ್ಸಿ ಕಟ್ಟಿರೋದೇ ಒಂದು ಡಿಫ್ರೆಂಟ್ ಆಗಿರುತ್ತೆ. ನಾವು ಬೆಂಗಳೂರಲ್ಲಿ ಈ ತರ ಚಾರ್ಸಿ ಕಟ್ಟಬೇಕು ಅಂದ್ರೆ ಸೊ ಅದಕ್ಕೋಸ್ಕರ ನಮ್ಗೆ 50ರಿಂದ 70 ಸಾವಿರ ಖರ್ಚು ಬರುತ್ತೆ. ನಿಮ್ಗೆ ಖರ್ಚು ಏನು ವೇಸ್ಟ್ ಆಗ್ದೇನೆ ಅದೇ Gulbarga ಶ್ರೀರಾಮ್ ಆಟೋ ಮಾಲ್ಗೆ ಹೋದ್ರೆ ಅವರು ನೀಟಾಗಿ ಚಾರ್ಸಿ ನೋಡ್ಕೊಳ್ಳಿ ಬೇಕಾದ್ರೆ. ನಮ್ಮ ಬೆಂಗಳೂರು ಚಾರ್ಸಿಗೂ ಮತ್ತೆ Gulbarga ಚಾರ್ಸಿಗೂ ತುಂಬಾ ಡಿಫ್ರೆಂಟ್ ಇರುತ್ತೆ. ನೀವು ಹೋಗಿ ನೋಡಿ ಬೇಕಾದ್ರೆ. ಅವ್ರು ಕಟ್ಟಿರೋ ಏನೋ ಹಿಂದಗಡೆ ಕ್ಯಾಬಿನು ಮಸ್ತಾಗಿರುತ್ತೆ. ಏನೋ ಮಿನಿ ಗೂಡ್ಸ್ ವೆಹಿಕಲ್ಸ್ಗೆ ಕಡಿಮೆ ಕೂಡ ಸಿಗುತ್ತೆ ನಿಮ್ಗೆ. ಲೋ ಬಡ್ಜೆಟ್ ಅಲ್ಲಿ ಕೂಡ ನಿಮ್ಗೆ ಸಿಗುತ್ತೆ. 2 ಲಕ್ಷ, 1.5 ಲಕ್ಷ, 3 ಲಕ್ಷ, ನಿಮ್ ಕಾಸ್ಟು ಏನಿದೆಯೋ ಆ ಲೆವೆಲ್ಗೆ ನಿಮ್ಗೆ ಏನೋ ಗೂಡ್ಸ್ ವೆಹಿಕಲ್ಸ್ ಎಲ್ಲಾನು ಸಿಗುತ್ತೆ. ಇನ್ನೂ ಒಂದೇನಂದ್ರೆ ಟ್ರಾಕ್ಟರ್ಸು. ನನಗೆ ಟ್ರಾಕ್ಟರ್ಸ್ ಬೇಕು ಬೇಕು ಅಂತ ಕೇಳ್ತಾ ಇದ್ದಾರೆ. ಆ ಟ್ರಾಕ್ಟರ್ಸ್ ಬೇಕು ಅನ್ನೋರು ಕೂಡ ಇಲ್ಲಿ ಟ್ರಾಕ್ಟರ್ಸ್ ಕೂಡ ಸಿಗ್ತಾ ಇದೆ. ಟ್ರಾಕ್ಟರ್ ಬೇಕು ಅನ್ನೋರು ಕೂಡ ನಾಳೆ ಶನಿವಾರ ಭೇಟಿ ಕೊಡಿ. ಓನ್ಲಿ ಶನಿವಾರನೇ ಅಲ್ಲ, ಯಾವುದೇ ದಿನ ಹೋಗ್ಲಿ ನಿಮ್ಗೆ ಗಾಡಿ ನೋಡೋ ಅವಕಾಶ ಸಿಗುತ್ತೆ. ಹೋಗಿ ಗಾಡಿ ಚೆಕ್ ಮಾಡ್ಕೊಳ್ಳಿ. ನೀಟಾಗಿ ಚೆಕ್ ಮಾಡ್ಕೊಂಡು ನೀವು ಗಾಡಿನ ಖರೀದಿ ಮಾಡ್ಕೊಳ್ಳಿ. Thank you.